ಈಗ ನಾನು ಗೌಡ್ರ ಮುಂದೆ ಇದು ಮಾಡ್ತಾ ಇದ್ದೀನಿ, ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಗೌಡ್ರ, ಇವತ್ತಿನ ವ್ಯವಸ್ಥೆಯಲ್ಲಿ ಇಲ್ಲಿ ನಾವು ಇಷ್ಟು ವಾತಾವರಣ ಮಾಡ್ಬೇಕಾದ್ರೆ ಸೈಕಲ್ ತುಂಬ ಹೊಡಿಬೇಕಾಯ್ತು. ಇಷ್ಟೆಲ್ಲ ಇದು ಅನುಮಾನ ಮಾಡ್ಬೇಕಾದ್ರೆ 6 ತಿಂಗಳು ಬೇಕಾಯ್ತು.
ಕನ್ನಡ ಚಳುವಳಿಗೆ ಬರ್ತಿದ್ದಂಥ ಮತ್ತಿಕೆರೆ ಈ ಪ್ರದೇಶ ಅದೆಲ್ಲ ಒಂದು ಹೋರಾಟದ ಹಿನ್ನೆಲೆಯನ್ನು ನಾನು ಈಗ ಮಾತಾಡಕ್ಕೆ ಹೋಗುವುದಿಲ್ಲ. ಬಹುಶಃ ನನಗೆ ಈ ಮಸೀದಿಗೆ ಬಂದ ತಕ್ಷಣ ಈ ಕನ್ನಡದ ವಾತಾವರಣವನ್ನು ನೋಡಿದಾಗ ಇಂಥದೊಂದು ವಾತಾವರಣವನ್ನ ನಾವೆಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಇಂಥದ್ದೊಂದು ವಾತಾವರಣ ಆಗ್ಲಿಕ್ಕೆ ಸಾಧ್ಯ ಆಗಿದೆ ಅಂದ್ರೆ, ಅಲ್ಲೊಬ್ಬ ಹೋರಾಟಗಾರ ಇದ್ದಿದ್ದಕ್ಕೆ ಇಂಥದ್ದೊಂದು ವಾತಾವರಣ ಸಾಧ್ಯ ಆಗತ್ತೆ. ಈಗ ನಾನು ಇದು ಮೂರನೇ ಮಸೀದಿಗೆ ಭೇಟಿ ಕೊಡ್ತಾ ಇರೋದು. ಅಲ್ಲಿಯ ವಾತಾವರಣಗಳನ್ನು ನೋಡ್ಕೊಂಡು ಬಂದೆ ನಾನು. ಅಲ್ಲಿಯ ವಾತಾವರಣ ಬೇರೆ ಇತ್ತು, ಆದ್ರೆ ಇಲ್ಲಿಯ ವಾತಾವರಣ ನನಗೆ ಮಸೀದಿಗೆ ಬಂದಂಗ ಆಗಿಲ್ಲ. ಒಂದು ಕನ್ನಡದ ಅಪ್ಪಟ ಕನ್ನಡದ ಒಂದು ಶಾಲೆಗೋ ಇಲ್ಲ ಒಂದು ಅದ್ಭುತವಾದಂಥ ಸಂಸ್ಕಾರ ಇರುವಂಥ ಜಾಗಕ್ಕೆ ಬಂದಿದ್ದೀನಿ ಅಂತ ಅನ್ನಿಸ್ತಾ ಇದೆ. ನಾನು ಬೆಳಗ್ಗೆ ಮಾಧ್ಯಮದವ್ರ ಜೊತೆಯಲ್ಲಿ ಮಾತಾಡುವಾಗ ಒಂದು ಮಾತು ಹೇಳಿದೆ, ಈ ನೆಲದ ಮಕ್ಕಳಿಗೆ ಬೇಕಾಗಿರೋದೇನು ಅಂದ್ರೆ ಒಂದು ಶಿಕ್ಷಣದ ಸಂಸ್ಕಾರ, ಇನ್ನೊಂದು ವಿಚಾರದ ಸಂಸ್ಕಾರ, ಮತ್ತೊಂದು ಗುರು ಹಿರಿಯರ ಸಂಸ್ಕಾರ. ಇದು ಇದ್ರೆ ಈ ನೆಲದ ಎಲ್ಲ ಧರ್ಮದ ಮಕ್ಕಳು ಯಾಕೆ ಬೇಕಾದ್ರೂ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೆ. ಯಾಕೆ ಸಮೀವುಲ್ಲಾ ಅವ್ರಿಗೆ ಈ ಸಂಸ್ಕಾರ ಬಂತು ಅಂದ್ರೆ ಅವ್ರ ಅಣ್ಣ ಅಂಥದ್ದೊಂದು ಸಂಸ್ಕಾರ ಕೊಟ್ಟಿದ್ದಾರೆ. ರೈಮನ್ ಖಾನ್ ಅದ್ಭುತ, ಅದೇ ಹೇಳ್ತಾ ಇದ್ರು ಪಾರ್ಶ್ವನಾಥ್ ಅವ್ರು ಮಾತಾಡುವಾಗ ಹೇಳ್ತಾ ಇದ್ರು, ಅವರು ಮಸೀದಿ ಒಳಗಡೆ ಬರ್ಲಿಲ್ಲ, ಹೊರಗಡೆ ನಿಂತು ಕನ್ನಡದ ಕೂಗು ಹಾಕ್ತಾ ಇದ್ರು. ಭಾರಿ ಗಟ್ಟಿಯಾದ ಕೂಗು. ಎಲ್ಲೇ ಒಬ್ರು ನಿಂತು ಕೂಗು ಹಾಕಿರೋ ಅದೊಂದು ರೀತಿಯ ಸಿಂಹ ಗರ್ಜನೆ ಹಾಕ್ತಾ ಇತ್ತು.
ಅದರ ಸೋದರನಾಗಿ ಸಮೀವುಲ್ಲಾ ಏನ್ ಕಡಿಮೆ ಇಲ್ಲ, ಸ್ವಲ್ಪ ಹೀಗೊಂಚೂರು ಮಾಗಿದರೆ ಅಂತ ಅನ್ನಿಸ್ತಾ ಇದೆ. ಆಗ ಅವ್ರನ್ನ ಹಿಡ್ಕೊಳಕ್ ನಾಲ್ಕೈದು ಜನ ಬೇಕಾಗಿತ್ತು. ಎಲ್ಲಿ ಎದ್ಬಿಟ್ಟು ಏನ್ ಮಾಡ್ತಾರೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ಕ್ರಾಂತಿಕಾರಿ ಸಮೀವುಲ್ಲಾ ಖಾನ್. ಹಾಗಾಗಿ ಈ ಮಸೀದಿಯ ವಾತಾವರಣ ಸಂಪೂರ್ಣವಾಗಿ ಕನ್ನಡ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಮತ್ತೆ ಆಡಳಿತ ಮಂಡಳಿ ಸಂಪೂರ್ಣವಾಗಿ ಅವರ ಜೊತೆಯಲ್ಲಿ ನಿಂತಿದ್ದಾರೆ, ಕನ್ನಡಕ್ಕೆ ಹಾಗೆ ನಿಂತಿದ್ದಾರೆ. ಅವರೊಂದು ಮಾತೆ ಹೇಳ್ತಾ ಇದ್ರು ಸಮೀವುಲ್ಲಾ ನನಗೆ, ಕನ್ನಡಕ್ಕಾಗಿ ನಮ್ಮ ಆಡಳಿತ ಮಂಡಳಿ ನನ್ನ ಜೊತೆಯಲ್ಲಿ ನಿಂತಿದ್ದಕ್ಕೆ ಸರ್ಕಾರವೂ ಸಹ ಕೋಟ್ಯಾಂತರ ರೂಪಾಯಿ ಮಸೀದಿಗೆ ಕೊಡ್ಲಿಕ್ಕೆ ಸಾಧ್ಯ ಆಯ್ತು ಅನ್ನೋ ಮಾತನ್ನ. ನೋಡ್ರಿ, ಅವರ ಸಂಬಂಧಗಳು ಹೇಗೆ ಅಂದ್ರೆ, ನಮ್ಮ ಇಲ್ಲಿಯ ಶಾಸಕರು BJP, ಸಮೀವುಲ್ಲಾಗ ಅದೆಲ್ಲ ಏನು BJP, Congress, JDS ಏನಿಲ್ಲ. ಯಾಕೆ ಕೆಲಸ ಮಾಡಬೇಕು ಅನ್ನುವ ಮಾಡಿಸ್ಬೇಕು ಅನ್ನೋದು ಸಮೀವುಲ್ಲಾಗೆ ಗೊತ್ತು. ಮೂಗು ಹಿಡಿದ್ರೆ ಬಾಯಿ ಬಿಡ್ತಾರೆ ಅಂತ. ಹಾ ನೋಡ್ರಿ, ಡಾಕ್ಟರ್ ಅಶ್ವಥ್ ನಾರಾಯಣ್ ಹತ್ರ ಅವ್ರು ಹೇಳ್ತಾ ಇದ್ರು ಬೆಳಗ್ಗೆ, ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ನನಗೆ ತುಂಬಾ ಈ ಮಸೀದಿಗೋಸ್ಕರ ಸಹಾಯ ಮಾಡಿದ್ರು ಅನ್ನೋ ಮಾತನ್ನು ಹೇಳ್ತಾ ಇದ್ರು. ನಾನು ಮೊನ್ನೆ ನಿಮ್ಮ ಗಮನಕ್ಕೆ ತರೋದು ಇಷ್ಟಪಡ್ತೀನಿ. ನಾನು ಮೊನ್ನೆ ನಮ್ಮ ಪ್ರೆಸ್ಟೇಜ್ ಗ್ರೂಪ್ನವರು ಇಲ್ಲೆಲ್ಲ ಒಂದಷ್ಟು ಜಮೀನು ತಗೊಂಡಿದ್ರು. ಆ ಜಮೀನು ಅವರಿಗೆ ಮಾರುವಾಗ, ಪ್ರೆಸ್ಟೇಜ್ ಗ್ರೂಪಿಗೆ ಮಾರುವಾಗ ಅಲ್ಲಿ ಜಮೀನು ಕೊಟ್ಟಂತ ಒಬ್ಬ ಹಿಂದೂ, ಇವರು ಮುಸಲ್ಮಾನರು, ಹಿಂದೂ ದೇವಸ್ಥಾನ ಇದ್ದು ಜಮೀನು ಕೊಟ್ರೆ ತಗೋತಾರೋ ಇಲ್ಲ ಅಂತ ಹೇಳಿ ರಾತ್ರಿ ರಾತ್ರಿ ದೇವಸ್ಥಾನ ಹೊಡೆದಾಕ್ಬಿಡ್ತಾನೆ. ಹೊಡೆದಾಕ್ಬಿಟ್ಟು ಬೆಳಗ್ಗೆ ಪ್ರೆಸ್ಟೇಜರ್ ಗ್ರೂಪಿಗೆ ಮಾರ್ಬಿಡ್ತಾನೆ. ಹೊಡೆದಾಕಿದ್ದು ಯಾರು ಅಂತ ಗೊತ್ತಿಲ್ಲ, ಆದ್ರೆ ಪ್ರೆಸ್ಟೇಜ್ ಗ್ರೂಪ್ ಮೇಲೆ ಒಂದು ದೊಡ್ಡ ವಿವಾದ ಶುರುವಾಗತ್ತೆ. ಇವರು ಮುಸ್ಲಿಂ ಆಗಿದ್ದಕ್ಕೋಸ್ಕರ ಹಿಂದೂ ದೇವಸ್ಥಾನ ಹೊಡೆದಾಕ್ಬಿಟ್ರು ಅಂತ ಹೇಳಿ ದೊಡ್ಡ ಗಲಾಟೆ ಆಗತ್ತೆ. ಹಾಗಾದ್ರ ಮಾಲೀಕರು ನನಗೊಂದು ಮಾತು ಹೇಳ್ತಾರೆ, ಗೌಡ್ರ ಇದನ್ನೇನಾದ್ರೂ ಸಮಾಧಾನ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ನಿಮ್ ಕೈಯಿಂದ ದಯವಿಟ್ಟು ಅಲ್ಲಿ ಹೋಗಿ ತಾವು ಸ್ವಲ್ಪ ಅವರಿಗೆ ಹೇಳಿ ಅಂತ. ಆಗ ನಾನು ಅಲ್ಲಿ ಹೋದಾಗ ಬಹುಶಃ ಅದೆಲ್ಲ ಕೂತ್ಕೊಂಡು ಮಾತಾಡಿದ ಮೇಲೆ ಅವರು ಉದಾರವಾಗಿ ಒಂದಷ್ಟು ಜಾಗನೂ ಕೊಟ್ಟರು, ಉದಾರವಾಗಿ ದೇವಸ್ಥಾನ ಕಟ್ಟಲಿಕ್ಕೆ ದುಡ್ಡು ಕೊಟ್ಟರು. ಆಮೇಲೆ ಅವರು ಒಂದು ಮಾತು ಹೇಳಿದ್ರು, ಈ ದೇಶದಲ್ಲಿ ರಾಮ ಮಂದಿರಕ್ಕೆ ಯಾರಾದ್ರೂ ಹೆಚ್ಚಿನ ಡೊನೇಷನ್ ಕೊಟ್ಟಿದ್ರೆ ಅದು ನಮ್ಮ ಕಂಪನಿಯಿಂದ ಅನ್ನೋ ಮಾತು ಹೇಳಿದ್ರು. ಹಾಗಾಗಿ ಧರ್ಮದ ಎಲ್ಲ ಜನರು ಕೆಟ್ಟವರು ಅಂತ ಅಲ್ಲ, ಹಾಗೆ ಭಾವಿಸೋದಿದೆಯಲ್ಲ. ನಾವು ದೂರದಲ್ಲಿ ನಿಂತು ಎಲ್ಲರ ಬಗ್ಗೆ ಬೇಗ ಮಾತಾಡ್ತೀವಿ, ಹತ್ರ ಹೋದಾಗ್ಲೇ ಅದು ಏನು ಅನ್ನೋದು ಗೊತ್ತಾಗೋದು. ಹಾಗಾಗಿ ಮಸೀದಿಗಳಲ್ಲಿ ಇವತ್ತು ಇಂಥದ್ದೊಂದು ಕನ್ನಡದ ವಾತಾವರಣ ಯಾಕೆ ಬೇಕು ಅನ್ನುವ ಬಯಕೆ ನಂದಾಯ್ತು ಅಂದ್ರೆ, ನೋಡಿ, ಕನ್ನಡದಿಂದ ನೀವು ದೂರ ಉಳಿದ್ರೆ ಕನ್ನಡಕ್ಕೆ ನಷ್ಟ ಅಲ್ಲ, ಆ ನಷ್ಟ ಯಾರಿಗೆ ಅಂದ್ರೆ ನಿಮಗಷ್ಟೇ ನಷ್ಟ. ಯಾರೋ ಮೊದಲು ಮೊನ್ನೆ ಒಬ್ರು ಇತ್ತೀಚೆಗೆ ಈ ನಾಡಿನ ಒಬ್ರು ಮಹಾ ದೊಡ್ಡ ಸಾಹಿತಿಗಳು ಒಂದು ಮಾತನ್ನ ಹೇಳಿದ್ರು, ನಾನು ಕನ್ನಡವನ್ನ ಅಂತಾರಾಷ್ಟ್ರ ಮಟ್ಟಕ್ಕೆ ತಗೊಂಡೋದಂತ ಸಾಹಿತಿ ಅಂತ ಹೇಳ್ತಾ ಇದ್ರು. ನಾನವಾಗ ಅದಕ್ಕೆ ಒಂದು ಉತ್ತರವನ್ನ ಕೊಟ್ಟೆ, ಕನ್ನಡವನ್ನ ನೀವು ಅಂತಾರಾಷ್ಟ್ರ ಮಟ್ಟಕ್ಕೆ ತಗೊಂಡೋಗ್ಲಿಲ್ಲ, ಕನ್ನಡ ನಿಮ್ಮನ್ನ ಅಂತಾರಾಷ್ಟ್ರ ಮಟ್ಟಕ್ಕೆ ತಗೊಂಡೋಯ್ತು ಅಂತ. ಆನಾಕ್ರೂರ್ದೊಂದು ಮಾತಿದೆ, ಆನಾಕ್ರೂರ್ದು ಒಂದು ಮಾತಿದೆ, ಕನ್ನಡಕ್ಕೆ ನನ್ನಂತೋರು ಸಾವಿರಾರು, ಆದ್ರೆ ನನಗಿರುವುದು ಒಂದೇ ಕನ್ನಡ ಅಂತ ಹೇಳಿ. ಹಾಗಾಗಿ ಇದನ್ನು ಚೆನ್ನಾಗಿ ನಮ್ಮ ಸಮೀವುಲ್ಲಾ ಮತ್ತು ಅವರ ಎಲ್ಲ ಆಡಳಿತ ಮಂಡಳಿ ಅರ್ಥ ಮಾಡಿಕೊಂಡು ಇವಾಗ ಒಳಗಡೆ ಬಂದ ತಕ್ಷಣ ಬಹುಶಃ ಯಾವ ಕರ್ನಾಟಕದ ಮಸೀದಿಗಳಲ್ಲಿ ಕನ್ನಡದಲ್ಲಿ ಒಳ್ಳೊಳ್ಳೆ ಕುರಾನಲ್ಲಿದ್ದಂಥ ಆಯ್ಕೆಗಳನ್ನ, ವಿಚಾರಗಳನ್ನ ಆಯ್ಕೆ ಮಾಡಿಕೊಂಡು ಹಾಕಿದ್ದು ಗೊತ್ತಿಲ್ಲ. ಆದರೆ ಈ ಮಸೀದಿಯಲ್ಲಿ ಬಂದ ತಕ್ಷಣ ಬಾಗ್ಲಲ್ಲಿ ಮುದ್ದು ಮುದ್ದಾದ ದುಂಡಾದ ಅಕ್ಷರ ನೋಡಿದಾಗ ನಾನು ಒಂದಷ್ಟು ಮಸೀದಿ ಒಳಗಡೆ ಕೂರಬೇಕು, ಇಲ್ಲಿ ಹೆಚ್ಚು ಹೊತ್ತು ಇರಬೇಕು ಅಂತ ಅನಿಸ್ತು. ನನಗೆ ಕುವೆಂಪು ನೆನಪಂದ್ರು. ಕುವೆಂಪು ಒಂದ್ ಕಡೆ ಬರೀತಾರೆ, ಅವರು ಭಾರಿ ದೊಡ್ಡ ಈ ನಾಡು ಕಂಡಂತ ಭಾರಿ ದೊಡ್ಡ ರಾಷ್ಟ್ರಕವಿ, ಕನ್ನಡಕ್ಕೆ ಪ್ರಥಮ ಜ್ಞಾನಪೀಠವನ್ನ ತಂದುಕೊಟ್ಟಂತ ಮಹಾಕವಿ, ವಿಶ್ವಕವಿ, ಜಗದ ಯುಗದ ಕವಿ, ರಸ ಋಷಿ ಅನ್ಸ್ಕೊಂಡಂತ ಪುಟ್ಟಪ್ಪ ಸಾವಾಗಿರುತ್ತೆ, ಅವರು ಸ್ವರ್ಗಕ್ಕೆ ಹೋಗ್ತಾರೆ. ಸ್ವರ್ಗದ ಬಾಗ್ಲಲ್ಲಿ ಆಂಗ್ಲ ಫಲಕ ಇರುತ್ತೆ, ಅವ್ರನ್ನ welcome ಮಾಡ್ತಾ ಇರುತ್ತೆ ಸ್ವರ್ಗದಲ್ಲಿ ಆಂಗ್ಲ ಫಲಕ. ಅದನ್ನು ಪುಟ್ಟಪ್ಪನವ್ರು ನೋಡ್ತಾರೆ, ಅಯ್ಯೋ ನಾನು ಸ್ವರ್ಗಕ್ಕೆ ಬಂದ್ರೆ ಇಲ್ಲಿ ಆಂಗ್ಲ ಫಲಕ ಇಲ್ಲಿ ಅಧಿಕಾರ ಮಾಡ್ತಾ ಇದೆಯಲ್ಲ, ಆಂಗ್ಲ ಫಲಕವನ್ನ ನಾನು ನನ್ನ ಸ್ವಾಗತಿಸ್ತಾ ಇದ್ದಲ್ಲ ಅಂತ ಹೇಳಿ ಹಿಂತಿರುಗಿ ನರಕದ ಬಾಗಿಲು ನೋಡ್ತಾರೆ. ಅಲ್ಲಿ ಮುದ್ದಾದ ದುಂಡಾದ ಕನ್ನಡದಲ್ಲಿ ಪುಟ್ಟಪ್ಪ ನಿಮಗೆ ಸ್ವಾಗತ ಸುಸ್ವಾಗತ ಅಂತ ಹೇಳಿ ಕನ್ನಡದಲ್ಲಿ ಹಾಕಿರ್ತಾರೆ. ಆಗ ಪುಟ್ಟಪ್ಪನವರು ಒಂದು ಮಾತು ಹೇಳ್ತಾರೆ, ಕುವೆಂಪು, ಕನ್ನಡವಿಲ್ಲದ ಈ ಸ್ವರ್ಗ ನನಗೆ ನರಕ ಸಮಾನ, ಕನ್ನಡ ಇರುವ ನರಕವಾದರೂ ಅದು ನನಗೆ ಸ್ವರ್ಗ ಸಮಾನ ಅಂತ ಹೇಳಿ ಸ್ವರ್ಗಕ್ಕೆ ಹೋಗ್ಬೇಕಾದಂತ ಕುವೆಂಪು ಕನ್ನಡಕ್ಕಾಗಿ ನರಕಕ್ಕೆ ಹೋಗ್ತಾರಂತೆ. ಆ ಅನುಭವ ಇವತ್ತು ನಿಮ್ಮ ಮಸೀದಿಯಲ್ಲೇ ಆಯ್ತು ನನಗೆ, ಭಾರಿ ಖುಷಿ ಆಯ್ತು. ಯಾಕೆಂದ್ರೆ ಒಂದು ವಾತಾವರಣ ಸರಿ ಆಗ್ಬೇಕಾದ್ರೆ ಅಲ್ಲಿ ಒಬ್ಬ ಸಮೀವುಲ್ಲಾ ಖಾನ್ ಅಂತ ಒಬ್ಬ ಹೋರಾಟಗಾರ ಬೇಕು. ಹಾಗಾಗಿ ನಾನು ಯಾಕೆ ಈ ತರದ ಒಂದು ವಿಚಾರವನ್ನ ತಗೋಬೇಕು ಅನ್ನೋ ತೀರ್ಮಾನ ಮಾಡಿದೆ ಅಂದ್ರೆ, ಅನೇಕರು ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಬರೀತಾರೆ, ನಾರಾಯಣಗೌಡರು ಚರ್ಚ್ಗೆ ಹೋಗಿ ಗಲಾಟೆ ಮಾಡ್ತಾರೆ, ಮಂದಿರಗಳಲ್ಲಿ ಹೋಗಿ ಗಲಾಟೆ ಮಾಡ್ತಾರೆ, ಆದ್ರೆ ಮಸೀದಿಯಲ್ಲಿ ಯಾಕೆ ಕೇಳಲ್ಲ, ಮಸೀದಿಗಳನ್ನ ಯಾಕೆ ಪ್ರಶ್ನೆ ಮಾಡಲ್ಲ, ಅಲ್ಲಿ ಕನ್ನಡವೇ ಇರೋದಿಲ್ಲ, ಹಾಗಾದ್ರೆ ಅದನ್ನ ಯಾಕೆ ಸಹಿಸ್ಕೋತಾರೆ, ನಾರಾಯಣಗೌಡರಿಗೆ ಮಸೀದಿಗೆ ಹೋಗಕ್ಕೆ ಭಯವಾ ಅಂತ ಹೇಳಿ ಈ ನಕಲಿ ದೇಶ ಪ್ರೇಮಿಗಳು ಆಗಾಗ ನಮ್ಮನ್ನು ಕೆಣಕ್ತಾ ಇರ್ತಾರೆ. ಅದಕ್ಕೆಲ್ಲ ಒಂದು ಉತ್ತರ ಕೊಡ್ಬೇಕಲ್ಲ. ನಾನು ಯಾವತ್ತು ಉತ್ತರ ಕೊಡದೆ ಇದ್ದವನಲ್ಲ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಅಲ್ಲೇ ಕೊಟ್ಬಿಡ್ತೀನಿ ಏನೇ ಇದ್ರು, ಆಗಾಗ ಆಗಾಗ ಕೊಡ್ತಾ ಇರ್ತೀನಿ. ಹಾಗಾಗಿ ಇಂಥದ್ದೊಂದು ತೀರ್ಮಾನ ತಗೊಂಡು ಒಂದ್ ಕಡೆ ಆ ವಿಚಾರ ಬಿಟ್ಬಿಡೋಣ, ಅದೇನು ದೊಡ್ಡ ವಿಚಾರ ಅಂತ ಏನು ಅನ್ಸಿಲ್ಲ. ಆದ್ರೆ ನನಗೆ ಈ ನೆಲದ ಮುಸಲ್ಮಾನ್ ಮಕ್ಕಳು ಎಲ್ಲರಂತೆ ನಾವು ಸಹ ಬದುಕುವ ಹಕ್ಕು ಇದೆ ಅಂತ ಹೇಳ್ಕೊಳ್ಳುವಾಗ, ಆ ಹಕ್ಕನ್ನು ಪಡ್ಕೊಳ್ಳುವಾಗ ಅದರ ಅನುಭವ ನಮಗೆ ಆಗ್ಬೇಕು ಅಂದಾಗ ನಾವು ಕನ್ನಡದಿಂದ ದೂರ ಉಳಿಬಾರ್ದು.
ಕನ್ನಡದಿಂದ ದೂರ ಉಳಿಬಾರ್ದು. ಒಂದು ದೊಡ್ಡ ನಮ್ಮ ಬನ್ನೇರುಘಟ್ಟ ರೋಡಲ್ಲಿ ಒಂದು ಟಿಪ್ಪು ಸುಲ್ತಾನ್ ಹೆಸರಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದೆ ನಾನು ರಕ್ಷಣಾ ವೇದಿಕೆಯಿಂದ. ಅವತ್ತು ಸಾವಿರಾರು ಮುಸಲ್ಮಾನರು, ಆ ಭಾಗದ ಮುಸಲ್ಮಾನರು ಸೇರಿದ್ರು. ಅವತ್ತು ನಾನು ಇದೇ ಮಾತು ಹೇಳಿದೆ ನಾನು. ಯಾಕೆ ಅಂದ್ರೆ ನೀವು ಟಿಪ್ಪು ಸುಲ್ತಾನ್ನ ಮುಸ್ಲಿಮರ ಆಸ್ತಿ ಅಂತ ಹೇಳಿ ಅನ್ಕೋಬೇಡಿ. ಟಿಪ್ಪು ಸುಲ್ತಾನ್ ಕರ್ನಾಟಕದ ಆಸ್ತಿ ಅಂತ ಅನ್ಕೊಳ್ಳಿ. ಇಲ್ಲ ಸಂಗೊಳ್ಳಿ ರಾಯಣ್ಣ ಕುರುಬರ ಆಸ್ತಿ ಅಂತ ಅನ್ಕೋಬೇಡಿ. ಅದು ಈ ನೆಲದ ಆಸ್ತಿ. ಕರ್ನಾಟಕ ಏನು ಭಾರತದ ಆಸ್ತಿ. ಇಡೀ ಭಾರತದ ಸ್ವಾತಂತ್ರ್ಯದಲ್ಲಿ ವೀರ ಸ್ವರ್ಗಕ್ಕೆ ತನ್ನ ತಲೆ ಹೊಡೆದಂತ ಸಂಗೊಳ್ಳಿ ರಾಯಣ್ಣ ಒಂದು ಸಮುದಾಯದ ಆಸ್ತಿ ಅಲ್ಲ, ಅದು ಇಡೀ ಭಾರತದ ಆಸ್ತಿ. ಕಿತ್ತೂರಾಣಿ ಚೆನ್ನಮ್ಮ ಒಂದು ಸಮುದಾಯದ ಆಸ್ತಿ ಅಲ್ಲ. ಕೆಂಪೇಗೌಡರು ಕಟ್ಟಿದಂತ ಈ bengaluru ಕೆಂಪೇಗೌಡರು ಒಂದು ಸಮುದಾಯದ ಆಸ್ತಿ ಅಲ್ಲ. ಯಾಕೆಂದ್ರೆ ನಾನು ಹೇಳ್ತೀನಿ, ಇಡೀ ಭಾರತವನ್ನ ನಾವು ಯಾವ ರಾಜ್ಯದಲ್ಲೂ ನೋಡಕ್ ಆಗಲ್ಲ. ಇಡೀ ಭಾರತವನ್ನ ನೋಡ್ಲಿಕ್ಕೆ ಒಂದು ರಾಜ್ಯದಲ್ಲಿ, ಒಂದು ನಗರದಲ್ಲಿ ಸಾಧ್ಯ ಅಂದ್ರೆ ಅದು bengaluruಲ್ಲಿ ಮಾತ್ರ. ಇಡೀ bengaluru Bharat ಸುತ್ತೋದು ಬೇಡ, ನಮ್ಮ ಚಿಕ್ಕಪೇಟೆಗೆ ಹೋಗ್ಬಿಟ್ರೆ ಇಡೀ ಭಾರತದ ದರ್ಶನ ಆಗ್ಬಿಡುತ್ತೆ. ಹಾಗೆ ಅಂಥದ್ದೊಂದು bengaluru ಕಟ್ಟಂತ ನಾಡಪ್ರಭು ಕೆಂಪೇಗೌಡರು, ರಾಯಣ್ಣ, ನೋಡಿ ಕನಕದಾಸರು, ಕುಲ ಕುಲ ಕುಲವೆಂದು ಒಡೆದಾಡಿದಿರಿ, ಕುಲದ ನೆಲೆಯ ಏನಾದರೂ ಬಲ್ಲಿರ ಅಂತ ಹೇಳಿದಂತ ಕನಕದಾಸರು. ಅವ್ರನ್ನ ಮುಂದೆ ಇಟ್ಕೊಂಡೇ ಜಾತಿ ರಾಜಕಾರಣ ಮಾಡೋದು, ಬಸವಣ್ಣವ್ರನ್ನ ಮುಂದೆ ಇಟ್ಕೊಂಡೇ ರಾಜಕಾರಣ ಮಾಡೋದು. ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡಿಯಿರ ಈ ಲೋಕಹಿತಕ್ಕೆ, ಆ ಮತದ ಈ ಮತದ ಹಳೆ ಮತದ ಹೊಸ ಮತದ ಸಹವಾಸ ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ ಅಂತ ಹೇಳುವ ಕುವೆಂಪು ಅವ್ರನ್ನ ಜಾತಿ ಆಧಾರದ ಮೇಲೆ ನೋಡೋದು. ಇದು ಆಗಬಾರದು ಅನ್ನೋದಕ್ಕೋಸ್ಕರ ನಾನು ಮೊನ್ನೆ ಶಿವಾಜಿನಗರದಲ್ಲಿ ಅದು ಒಂದು ದೊಡ್ಡ ಸುದ್ದಿ ಆಯ್ತು. ಶಿವಾಜಿನಗರದಲ್ಲಿ ಕುತ್ಕೊಂಡು ಒಂದು ಸಭೆ ತಗೊಂಡೆ. ಒಂದು 500 ಜನ ಮುಸಲ್ಮಾನರು ಇದ್ರು. 500 ಜನ ಮುಸಲ್ಮಾನರು. ಸಾಬ್, ನಾವೆಲ್ಲ ಕರವೇ ಸೇರ್ಕೋತೀವಿ ಸಾಬ್, ನಮ್ಗೆ ಅವಕಾಶ ಇದೆಯಾ? ಸೇರ್ಕೊಳ್ಳಿಯಪ್ಪ, ನೀವು ಈ ನೆಲದ ಮಕ್ಕಳು, ನೀವು ಕನ್ನಡದ ಮಕ್ಕಳು, ಕನ್ನಡದ ನಾಡಿನ ಮಕ್ಕಳು, ಎಲ್ಲರಂತೆ ನೀವು ಬದುಕಬೇಕು, ಬಾಳಬೇಕು ಅನ್ನುವ ಹಂಬಲ ನಂದು, ಸೇರ್ಕೊಳ್ಳಿ ಎಂದೆ. ಎಲ್ಲ ಹಿಂಗ್ ಕೂತ್ಕೊಂಡ್ರಿ, ದೊಡ್ಡ ಸಭೆ. ನಾನು ಕೇಳಿದೆ, ನೀವು ಕರ್ನಾಟಕ ರಕ್ಷಣಾ ವೇದಿಕೆಗೆ ಸೇರ್ಬೇಕು ಅಂತ ಇದ್ದೀರಲ್ಲ, ಸೇರೋ ಮುಂಚೆ ನಂದೊಂದು ಪ್ರಶ್ನೆ ಇದೆ, ಅದಕ್ಕೆ ಉತ್ತರ ಕೊಡೋದಾದ್ರೆ ಕೈ ಎತ್ತಿ ಅಂತ ಹೇಳಿದೆ.
ತುಂಬಿದ ಸಭೆಯಲ್ಲಿ ಎಲ್ಲ ನಮ್ಮ ಮುಸಲ್ಮಾನ ಯುವಕರು ಕೂತಿದ್ರು. ಶಿಶುನಾಳ ಶರೀಫ್ ಗೊತ್ತಿದ್ರೆ ಕೈ ಎತ್ತರಪ್ಪ ಅಂದೆ, ಒಬ್ರು ಕೈ ಎತ್ತಲಿಲ್ಲ. Doctor Karim Khan, SK Karim Khan ಗೊತ್ತಾ? ಕನ್ನಡದ ಜಾನಪದ ಜಂಗಮ, ಕೈ ಎತ್ತರಪ್ಪ ಅಂದೆ, ಒಬ್ರು ಎತ್ತಲಿಲ್ಲ. ಏಕೆ ಕಾರಣಕ್ಕಾಗಿ ತನ್ನ ಪ್ರಾಣವನ್ನೇ ಅರ್ಪಿಸ್ಕೊಂಡಂತ ರಂಜಾನ್ ಸಾಬ್ ಗೊತ್ತಾ ಅಂತ ಕೇಳಿದೆ, ಒಬ್ರು ಕೈ ಎತ್ತಲಿಲ್ಲ. ನಿತ್ಯೋತ್ಸವದ ಕವಿ ನಿಸಾರ್ ಅಹಮದ್ ಗೊತ್ತಾ ಅಂತ ಕೇಳಿದೆ, ಒಬ್ರು ಕೈ ಎತ್ತಲಿಲ್ಲ. ಪ್ರೊಫೆಸರ್ ಹೇಜಾಸುದ್ದೀನ್ ಗೊತ್ತಾ ಅಂತ ಕೇಳಿದೆ, ಒಬ್ರು ಕೈ ಎತ್ತಲಿಲ್ಲ. ಸುಮ್ಮನೆ ನೋಡೋಣ ಅಂತ ಹೇಳಿ ಶಿವಾಜಿನಗರದ ರೌಡಿ ಕೋಳಿ ಫಯಾಜ್ ಗೊತ್ತಾ ಅಂದೆ, ಎಲ್ಲ ಕೈ ಎತ್ತಿರು. ನಮ್ಮ ಮಕ್ಳಿಗೆ ಯಾರ ಆದರ್ಶ ಆಗ್ಬೇಕು? ಯಾರ ಆದರ್ಶ ಆಗ್ಬೇಕು? ಒಬ್ಬ ಶಿಶುನಾಳ ಶರೀಫ್ ಆದರ್ಶವಾಗ್ಬೇಕು, ಒಬ್ಬ ಏಜಾಸುದ್ದೀನ್, ಒಬ್ಬ ನಿಸಾರ್ ಅಹಮದ್, ಒಬ್ಬ ರೈಮಾನ್ ಖಾನ್, ಒಬ್ಬ ಕನ್ನಡದ ಕ್ರಾಂತಿಕಾರಿ ಕಿಡಿ ರೈಮಾನ್ ಖಾನ್, ಒಬ್ಬ ರಂಜಾನ್ ಸಾಬ್, ಇವ್ರು ತಾನೇ ನಮ್ಮ ಮಕ್ಕಳಿಗೆ ಆದರ್ಶವಾಗಿ ಕಾಣಬೇಕು. ಅವ್ರ ವಿಚಾರಗಳು ತಾನೇ ನಾವು ಅವರಿಗೆ ಮುಟ್ಟಿಸ್ಬೇಕಾದ್ದು. ಅದ ಬಿಟ್ಟು ನಮ್ಮನ್ನು ಆಳುವ ಪ್ರಭುಗಳಿದಾರಲ್ಲ, ಅವ್ರು ಯಾರು ಇದು ಹೇಳ್ಕೊಡ್ಲಿಲ್ಲ ಸಾರ್ ಅಂದ್ರು. ಈ ಮಾತು ಯಾರು ಹೇಳ್ಕೊಡ್ಲಿಲ್ಲ ಸಾರ್ ಅಂದ್ರು. ನೀವಷ್ಟೇ ಸರ್ ಹೇಳಿದ್ದು ಅಂದೆ. ಹೌದಪ್ಪ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾಳೆ ನಿಮ್ಮ ಮಕ್ಕಳು IAS IPS ಎಲ್ಲ ಆಗಬೇಕು. ನಾಳೆ ನಿಮ್ಮ ಮಕ್ಕಳು ಎಲ್ಲರಂತೆ ಇಲ್ಲಿ ಡಾಕ್ಟ್ರು ಇಂಜಿನಿಯರ್ ಆಗಬೇಕು. ಎಲ್ಲರಂತೆ ನಿಮ್ಮ ಮಕ್ಕಳು ರಾಜಕಾರಣ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲದರಲ್ಲೂ ನಿಮ್ಮ ಮಕ್ಕಳು ಸರಿಸಮನುವ ಕೆಲಸ ಮಾಡಬೇಕು ಅನ್ನೋದಾದ್ರೆ ನೀವು ಕನ್ನಡದಿಂದ ದೂರ ಉಳಿಬೇಡಿ, ಕನ್ನಡದ ಹತ್ತಿರವಾಗಿ ಇರ್ರಿ ಅಂತ ಹೇಳಿದೆ. ಕನ್ನಡವನ್ನ ಕಲಿಸಿ ಅಂತ. ಬಹುಶಃ ನಾನು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ನೋಡ್ಕೊಂಡು ಎಲ್ಲ ಕಡೆ ಹೋಗ್ತೀನಿ. ನಮ್ಮ ಎಲ್ಲ ದರ್ಗಗಳಿಗೂ ಹೋಗಿದ್ದೀನಿ. ಉಲ್ಲಾಳು ದರ್ಗಕ್ಕೂ ಹೋಗಿದ್ದೆ. ಯಾಕೆ ರಾಜಸ್ಥಾನದ ಅಜ್ಮೀರ್ ದರ್ಗಕ್ಕೆ ಹೋದೆ ನಾನು, ನೋಡ್ಬೇಕು ಅಂತ ಹೋದೆ. ಅಲ್ಲಿಯ ವಿಧಿವಿಧಾನಗಳು ಮುಖಾಂತರವೇ ಹೋಗ್ಬೇಕು ಅಂತ ಹೇಳಿ ಅದು ಬುಟ್ಟಿ ಎಲ್ಲ ತಲೆ ಮೇಲೆ ಕೊಟ್ಟರು, ಅದನ್ನು ಹೊತ್ಕೊಂಡೇ ಹೋದೆ ನಾನು. ಎಲ್ಲ ನೋಡಿಕೊಂಡು ದರ್ಶನ ಮಾಡಿಕೊಂಡು ಬಂದೆ. ಯಾಕೆ ಅಂದ್ರೆ ನಾವು ಇನ್ನೊಂದು ಧರ್ಮವನ್ನ ಯಾವತ್ತು ಪ್ರೀತಿ ಮಾಡ್ತೀವೋ, ಗೌರವಿಸ್ತೀವೋ, ಅವನ್ನ ಸರಿಸಮವಾಗಿ ಕಾಣ್ತೀವೋ, ಆಗ್ಲೇ ಅದೇ ನಿಜವಾದ ಧರ್ಮ. ಬಸವಣ್ಣವ್ರು ಹೇಳ್ತಾರೆ, ದಯವಿಲ್ಲದ ಧರ್ಮ ಯಾವುದಯ್ಯ, ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ ಅನ್ನೋ ಮಾತನ್ನ ಹೇಳ್ತಾರೆ ಅಲ್ವಾ? ಕುರಾನು ಅದೇ ಹೇಳಿದ್ದು, ಬೈಬಲು ಅದೇ ಹೇಳೋದು. ಆದ್ರೆ ಅದನ್ನ ನಾವು ತಗೊಳ್ಳೋದಿಲ್ಲ. ಯಾವ್ದು ತಗೋಬೇಕದು ತಗೊಳ್ಳೋದಿಲ್ಲ, ಯಾವುದು ತಗೋಬಾರ್ದು ಅದನ್ನು ಜಾಸ್ತಿ ತಗೊಂಡ್ಬಿಡ್ತೀವಿ. ಹಂಗಾಗಿ ಇವತ್ತು ನಮ್ಮ ನೆಲದ ರಾಜಕಾರಣಿಗಳಿಗೆ ನಿಜವಾಗಿ ಅವ್ರಿಗೆ ಇಂಥವೆಲ್ಲವನ್ನ ಇಂಥ ಸಂದರ್ಭದಲ್ಲಿ, ಇಂಥ ಪರಿಸರದಲ್ಲಿ ಈ ನೆಲದ ಎಲ್ಲ ಮಕ್ಕಳಿಗೆ ಹೇಳುವಂಥದ್ದು ಆಗಬೇಕು. ಅದು ಆಗ್ತಾ ಇಲ್ಲ. ಅದಕ್ಕಾಗಿ ನಾನೊಂದು ದೊಡ್ಡ ಎಲ್ಲ ಮಸೀದಿಗಳ ಧರ್ಮಗುರುಗಳನ್ನ ಆಡಳಿತ ಮಂಡಳಿಯಲ್ಲಿ ಕೆಲಸ ಮಾಡುವಂತ ಎಲ್ಲರನ್ನ ಒಂದು ಸಾವಿರಾರು ಜನರನ್ನ ಕೂಡಿಸಿ ಒಂದು ದಿನ ಕನ್ನಡದಲ್ಲಿ, ಸಂಪೂರ್ಣವಾಗಿ ಕನ್ನಡದಲ್ಲಿ ಕರ್ನಾಟಕದ ಇತಿಹಾಸ, ಇಲ್ಲಿಯ ಸಂಸ್ಕೃತಿ, ಇಲ್ಲಿಯ ಆಚಾರ ವಿಚಾರ, ಈ ನೆಲದ ನೋಡಿ ಟಿಪ್ಪು ಸುಲ್ತಾನ್ ಬಗ್ಗೆ ಇವತ್ತು ಇಲ್ಲದ ಸಲ್ಲದ ಇದ್ದಕ್ಕಿದ್ದಂಗೆ ಒಂದಷ್ಟು ವಿವಾದಗಳನ್ನ ಕಟ್ಟಿರು. ಅವನ ಯಾರೋ ಊರಿಗೌಡ, ಇನ್ಯಾರೋ ಇನ್ನೊಬ್ಬ ಗೌಡ ಟಿಪ್ಪು ಸುಲ್ತಾನ್ ಮೇಲೆ ಏನೇನೋ ಸೃಷ್ಟಿಕರ್ತರ ಆಗ್ಬಿಟ್ರು. ಅದು ಯಾವುದೋ ಇತಿಹಾಸ ಅಲ್ಲ, ಆದ್ರೆ ಇತಿಹಾಸವನ್ನ ಸೃಷ್ಟಿ ಮಾಡೋರು ತುಂಬಾ ಜನ ಇದ್ದಾರೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಗೌಡ್ರೆ, ಕನ್ನಡ ಚಳವಳಿಗಾರರಿಗೆ ಮಾತಾಡುವಾಗ ಅಲ್ಪ ಪ್ರಾಣ ಮಹಾಪ್ರಾಣ ಬರಲ್ಲ ಅಂತ ಕೇಳಿದ ಯಾರೋ ಒಬ್ಬ ಮೀಡಿಯಾದವರು. ನಾನು ಹೇಳಿದೆ, ಹೇ, ನಿನ್ನ ಅಲ್ಪ ಪ್ರಾಣ ಮಹಾನ್ ಪ್ರಾಣ ಇಟ್ಕೊಂಡು ಏನಾಗ್ಬೇಕಾಗಿದೆ, ಮೊದಲು ಕನ್ನಡದ ಪ್ರಾಣ ಇರ್ಬೇಕು ಅಂತ ಹೇಳಿದೆ. ಕನ್ನಡದ ಪ್ರಾಣ ಬೇಕು. ನಮ್ಮ ಹಳ್ಳಿಯಲ್ಲಿ ನಮ್ಮ ಅಜ್ಜ ಹೇಳ್ತಾ ಇದ್ದ, ಯಾರಾದ್ರೂ ನಮ್ಮ ಹಳ್ಳಿ ಹಿರಿಯ ಹುಡುಗರು ಊಟಕ್ಕೆ ಬಂದಾಗ, ಯಾಕೋ ಅಪ್ಪ ಬರ್ಲಿಲ್ವಾ ಅವ್ವ ಬರ್ಲಿಲ್ವಾ ಊಟಕ್ಕೆ ಅಂತ. ಇಲ್ಲ ಬರ್ಲಿಲ್ಲ ತಾತ ಅಂದ್ರೆ, ಆಯ್ತಪ್ಪ ನೀನು ಉಂಡು ಇಕ್ಕಿಸ್ಕೊಂಡು ಹೋಗು ಅಂತ ಹೇಳ್ತಾ ಇದ್ರು. ಅದು ಯಾವ ಪ್ರಾಣ? ಮಹಾಪ್ರಾಣವೋ ಅಲ್ಪ ಪ್ರಾಣವೋ? ಉಂಡು ಇಕ್ಕಿಸ್ಕೊಂಡು ಹೋಗು ಅಂದ್ರೆ ನೀನು ಊಟ ಮಾಡಿ ಮನೇಲಿ ಇರೋರಿಗೆ ತಗೊಂಡು ಹೋಗು ಅಂತ ಅರ್ಥ. ಅರ್ಥ ಆಯ್ತಾ ತಾನೆ? ಅದು ಅರ್ಥ ಆದ್ರೆ ಸಾಕು. ಕನ್ನಡ ಮಹಾಪ್ರಾಣ ಅಲ್ಪ ಪ್ರಾಣವನ್ನು ಹುಡುಕುವ ಅಗತ್ಯ ಇಲ್ಲ ಅಲ್ವಾ? ಈಗ ನಮ್ಮ ಮುಸಲ್ಮಾನರು ಮಾತಾಡ್ತಾರೆ ಕನ್ನಡವನ್ನ. ಮಾತಾಡುವಾಗ ಅವ್ರ ಕನ್ನಡ ಒಂಥರ ಇರುತ್ತೆ, ಅದು ಕನ್ನಡವೇ ಕನ್ನಡವೇ. ನಮ್ಮ ಕ್ರಿಶ್ಚಿಯನ್ ಬಾಂಧವರು ಅವರು ಮಾತಾಡ್ತಾರೆ, ಅವ್ರದ್ದು ಕನ್ನಡವೇ.
ನೀವು ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋದ್ರೆ ಅಲ್ಲೊಂಥರ ಕನ್ನಡ ಮಾತಾಡ್ತಾರೆ. ಕರ್ನಾಟಕನೇ ಹಾಗೆ ಒಂದು 40 ಕಿಲೋಮೀಟ್ರು ಹೋದ್ರೆ ಅಲ್ಲಿಯ ಭಾಷೆ ದಾಟಿ, ಅಲ್ಲಿಯ ಸಂಸ್ಕೃತಿ, ಅಲ್ಲಿಯ ಆಚಾರ ವಿಚಾರ, ಅಲ್ಲಿಯ ವೇಷಭೂಷಣಗಳು, ಅಲ್ಲಿಯ ತಿಂಡಿ ತಿನಿಸುಗಳು ಎಲ್ಲ ಬದಲಾವಣೆ ಆಗ್ತಾ ಹೋಗ್ತವೆ. ಅದಕ್ಕೆ ಕರ್ನಾಟಕ ಒಂದು ಸಮೃದ್ಧವಾದ ಕರ್ನಾಟಕ ಅಂತ ಯಾವ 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 ಸಂಪತ್ತಿಗೂ ಕೊರತೆ ಇಲ್ಲದ ಭಾರತದ ಮುಕುಟಮಣಿ ಅಂತ ಕರೆಸ್ಕೊಳ್ಳಿಕ್ಕೆ ಆ ಸಾಧ್ಯ ಆಗಿದ್ದೆ ಅದು ನಮ್ಮ ಕರ್ನಾಟಕ. ಹಾಗಾಗಿ ನೋಡ್ರಿ, ಇಲ್ಲಿ ಬಂದ್ರೆ ಯಾವ ಪುಸ್ತಕ ಇಲ್ಲ ಕನ್ನಡದ್ದು, ಎಲ್ಲ ಪುಸ್ತಕ ಇದೆಯಪ್ಪ. ಎಲ್ಲ ಧರ್ಮದ ಪುಸ್ತಕಗಳನ್ನ ಇಟ್ಕೊಂಡಿದ್ದಾರೆ. ಎಲ್ಲ ಧರ್ಮ, ರಾಮಾಯಣದ ಪುಸ್ತಕಗಳು ಇಲ್ಲಿ ನೋಡಿದೆ ನಾನು. ಹಾಗಾಗಿ ನಾನು ನನ್ನ ಎಲ್ಲ ಮುಸ್ಲಮಾನ್ ಬಾಂಧವದವರಿಗೆ ಹೇಳೋ ಮಾತೇನಪ್ಪ ಅಂದ್ರೆ, ತಾವು ಕನ್ನಡದಿಂದ ದೂರ ಉಳಿಬೇಡಿ. ಕನ್ನಡಕ್ಕೆ ಎಷ್ಟು ಹತ್ತಿರ ಹಾಕ್ತಿರೋ ಹಾಗೆ ನೀವು ಸಹ ತುಂಬ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಇಬ್ರು ಗೆಳೆಯರಲ್ಲಿ ಒಂದು ವಾದ ನಡೀತಾ ಇತ್ತು. ಸಿಟಿ ಮಾರ್ಕೆಟು, ನಮ್ಮ ಕೃಷ್ಣರಾಜದ ಮಾರ್ಕೆಟ್ ಹೋಗುವ ಸಂದರ್ಭದಲ್ಲಿ ಒಂದು ವಾದ ವಿವಾದ. ನನಗೇನು ಅಲ್ಲಿ ಏನು ಹೇಳಿದೆ ಅಂದ್ರೆ, 4 ವಾರದಲ್ಲಿ ತಿಂಗಳಲ್ಲಿ 4 ಶುಕ್ರವಾರ ಬರ್ತವೆ. 4 ಶುಕ್ರವಾರ ಒಂದು ವಾರ ಕನ್ನಡಕ್ಕೆ ಅಂತ ಸೀಮಿತವ, ಕನ್ನಡಕ್ಕೆ ಅಂತ ನಿಗದಿ ಮಾಡ್ಬಿಡಿ ಒಂದು ವಾರ. ಕನ್ನಡ ನೀವು ಹೇಳುವಂತ ಧರ್ಮ, ನಿಮ್ಮ ಧರ್ಮದಲ್ಲಿ ಹೇಳುವಂತ ವಿಚಾರಗಳನ್ನ ಕನ್ನಡದಲ್ಲಿ ಹೇಳಿ. ಕನ್ನಡದಲ್ಲಿ ಒಂದಷ್ಟು ಪ್ರವಚನವನ್ನ ಕೊಡುವಂಥವ್ರು ತುಂಬಾ ಜನ ಇದ್ದಾರೆ, ಮುಸಲ್ಮಾನರೇ ಇದ್ದಾರೆ, ತುಂಬಾ ಜನ ಇದ್ದಾರೆ. ಅದ್ಭುತವಾಗಿ ಇವತ್ತು ನಾನು ನೋಡ್ತಾ ಇರ್ತೀನಿ ಸಾಮಾಜಿಕ ಜಾಲತಾಣದಲ್ಲಿ ಎಂತೆಂಥ ಅದ್ಭುತವಾದಂತ ಮಾತುಗಾರರಿದ್ದಾರೆ. ಹಾಗಾಗಿ ನನಗನ್ಸುತ್ತೆ ನಿಮ್ಮ ಮಸೀದಿಯಿಂದಲೇ ಅದು ಪ್ರಾರಂಭ ಆಗ್ಲಿ, ನಿಮ್ಮ ಮಸೀದಿಯಿಂದಲೇ ಪ್ರಾರಂಭ ಮಾಡ್ಲಿ. 4 ಶುಕ್ರವಾರದಲ್ಲಿ ಒಂದು ಶುಕ್ರವಾರನ್ನ ನಿಮ್ಮ ಧರ್ಮದ ಪ್ರವಚನ ಕನ್ನಡದಲ್ಲಿ ನಡೆಯುವಂಥದ್ದು ಆಗ್ಲಿ. ಹಾಗಾಗಿ
ಆಲ್ರೆಡಿ ಒಂದ್ಸಾರಿ ಕನ್ನಡದಲ್ಲಿ ಆಗಿದೆ.
ನೋಡಿ, ಅವರು ಅದ್ಭುತ, ನಾನು ಅವ್ರ ಮಾತು ಇದೆಲ್ಲ ಕೇಳಿದ್ದೀನಿ. ಹಾಗಾಗಿ ಪ್ರಾರಂಭ ಆದ್ರೆ ಭಾರಿ ಅದ್ಭುತ ಅನ್ಸುತ್ತೆ. ಹಾಗಾಗಿ ನಾನು ಅನೇಕ ಈ ತರ ಮಸೀದಿ ಮತ್ತು ದರ್ಗಾಗಳಲ್ಲಿ ಹೋಗಿ ಭೇಟಿ ಮಾಡಿ, ಮತ್ತೆ ಸರ್ಕಾರ ಹೇಳ್ತಾ ಇದ್ರು, ಉರ್ದು ಶಾಲೆಯಲ್ಲಿ ಕನ್ನಡ ಶಿಕ್ಷಕರು ಇದ್ದವ್ರನ್ನು ತೆಗೆದಾಕಿದರೆ ಕೊರತೆ ಇದೆ ಅಂತ ಹೇಳಿ. ಹಾಗಾದ ತಕ್ಷಣ ಮೊದಲು ನಾನು ಮುಖ್ಯಮಂತ್ರಿಗಳನ್ನ ಭೇಟಿಯಾದೆ, ಮತ್ತೆ ನಮ್ಮ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರನ್ನು ಭೇಟಿಯಾದೆ. ಬಾರಿ ದೊಡ್ಡ ತಪ್ಪು ಮಾಡ್ತಾ ಇದ್ದೀರಿ ನೀವು, ಕೊರತೆ ಮಾಡಬಾರದು.
ಅವರಲ್ಲಿ ಏನಾದರೂ ಕೊರತೆ ಇದೆ ಹುಡುಕಿ ಅದನ್ನು ಸರಿ ಮಾಡಬೇಕು ಹೊರತು ನೀವೇ ಸರ್ಕಾರವೇ ಕೊರತೆ ಮಾಡಿದ್ರೆ ಅದು ಸರಿಯಲ್ಲ. ಮೊದಲು ಉರ್ದು ಶಾಲೆಗಳಲ್ಲಿ ಕನ್ನಡ ಶಿಕ್ಷಕರಿಗೆ ಹೆಚ್ಚು ಅವರಿಗೆ ವೇತನ ಕೊಟ್ಟು ಅವ್ರಲ್ಲಿ ಕೆಲಸ ಮಾಡಕ್ಕೆ ಹೇಳಿ ಅಂತ ಹೇಳಿ ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕುತ್ಕೊಂಡು ಮಾತಾಡಿದೆ. ಮತ್ತೆ ನಮ್ಮ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವ್ರ ಜೊತೆಲೂ ಮಾತಾಡಿದೆ. ಮತ್ತೊಮ್ಮೆ ನಿಮ್ಮನ್ನೆಲ್ಲ ಕರ್ಕೊಂಡು ಇನ್ನೊಂದ್ಸಲಿ ಮುಖ್ಯಮಂತ್ರಿಗಳ ಜೊತೆಲಿ ಮಾತಾಡುವಂಥದ್ದು. ಮತ್ತೆ ನಾವೇನು ಒಂದು ಸಮಾವೇಶವನ್ನ ಮಾಡಲಿಕ್ಕೆ ಹೊರಟಿದ್ದೀವಿ, ಅದರ ಉದ್ಘಾಟನೆಯನ್ನ ಮುಖ್ಯಮಂತ್ರಿಗಳ ಮುಖಾಂತರನೇ ಮಾಡಿಸಿ. ಯಾಕಂದ್ರೆ ಅಷ್ಟು ಇಷ್ಟು ನಾನು ನೋಡಿದ ಮುಖ್ಯಮಂತ್ರಿಗಳಲ್ಲಿ ಸಿದ್ದರಾಮಯ್ಯನವರಿಗೆ ಒಂದಷ್ಟು ಕನ್ನಡದ ಕಾಳಜಿ ಕಳಕಳಿ ಇದೆ. ಹಾಗಾಗಿ ಅವ್ರ ಕಾಲಕ್ಕೆ ಇಂಥವೆಲ್ಲ ಆಗ್ಬೇಕು ಅನ್ನುವ ಕಾಳಜಿ ನಂದು. ಹಾಗಾಗಿ ಒಂದು ನಿಯೋಗ ಮುಖ್ಯಮಂತ್ರಿಗಳ ಭೇಟಿ ಮಾಡೋಣ, ಅವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಬಂದಾಗ ಅವರಿಂದ ಏನೆಲ್ಲ ಮಾತಾಡಿಸ್ಬೇಕೋ ಅದನ್ನ ನಾನು ಮಾತಾಡಿಸ್ತೀನಿ ಅನ್ನೋ ಮಾತು ಹೇಳ್ತಾ, ಬಹುಶಃ ಇವತ್ತು ಒಂದು ಅದ್ಭುತವಾದಂಥ, ನನಗಂತೂ ಇವತ್ತು ಭಾರಿ ಚೆನ್ನಾಗಿ ನಿದ್ದೆ ಬರುತ್ತೆ, ಒಳ್ಳೆ ಊಟನೂ ಮಾಡ್ಬೋದು. ಇವತ್ತಿನ ವಾತಾವರಣ ಅಂತ ಅದ್ಭುತವಾದಂಥ ವಿಶೇಷವಾದಂಥ ವಾತಾವರಣ ಅಂತ ಹೇಳಿ ನನಗೆ ಅನ್ಸಿದೆ. ಇದೇ ಆಗ್ಬೇಕಾದ್ದು. ಎಲ್ಲಿ ಕನ್ನಡ ಇಲ್ವೋ ಅಲ್ಲಿ ನಾವು ಕನ್ನಡವನ್ನು ಹುಡುಕ್ಬೇಕು ಹೊರತು ಕನ್ನಡ ಇರುವ ಜಾಗದಲ್ಲಿ ಪಾರ್ಶ್ವನಾಥ್ ಹೇಳ್ತಾ ಇದ್ರು, ನಾವು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಏರಿಯಾದಲ್ಲಿ ಕನ್ನಡ ಹೋರಾಟ ಮಾಡೋದು ಅದೇನು ಕಷ್ಟ ಅಲ್ಲ, ಇಲ್ಲಿ ಮಾಡೋದು ಇದೆಯಲ್ಲ ಈ ಒಂಟಿ ಹುಲಿ, ಅದನ್ನು ಒಂಟಿ ಹುಲಿ ಅನ್ನೋದು ಇಲ್ಲ ಒಂಟಿ ಸಲಗ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅವರ ಕನ್ನಡದ ಪ್ರೀತಿ ಕಾಳಜಿ ಅದೇನು ಇವತ್ತಿಂದ ನೋಡ್ತಾ ಇಲ್ಲ, ಇವತ್ತಿಂದ ನೋಡ್ತಾ ಇಲ್ಲ. ಎಲ್ಲಾರು ಒಂದು ಸಡನ್ ಒಂದು ಬಾಂಬ್ ಸಿಡಿತಿತ್ತು ಅಂದ್ರೆ ಅದು ಇಲ್ಲಿಂದ ಸಿಡಿತಿತ್ತು ಕನ್ನಡ ಚಳವಳಿಯಲ್ಲಿ. ಹಾಗಾಗಿ ಸಮೀವುಲ್ಲಾ ಖಾನ್ ಇವತ್ತು ಒಂದು ಅದ್ಭುತವಾದಂಥ ವಿಚಾರ. ಇಡೀ ತಂಡ, ಇಡೀ ಆಡಳಿತ ಮಂಡಳಿ, ನಮ್ಮ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಎಲ್ಲ ಅವರ ಸಹಪಾಠಿಗಳು ಒಂದು ಅದ್ಭುತವಾದಂಥ ನೋಡಿ, ಇದೇ ಈ ವಾತಾವರಣ ಬೇಕು. ಓದೇ ಪುಟ ಬಂದೇ ಪುಟ ಅಂದ್ರೆ ಪ್ರಯೋಜನ ಆಗಲ್ಲ. ನೋಡಿ, ಇದು ಎಷ್ಟು ಅದ್ಭುತವಾದ ಒಂದು ಸಭೆ, ಒಂದಷ್ಟು ವಿಚಾರ, ಎಷ್ಟು ಚೆನ್ನಾಗಿ ಎಲ್ಲರೂ ಕನ್ನಡ ಹೇಳ್ತಾ ಇರ್ತೀನಿ ನಮ್ಮ ಹೆಣ್ಣು ಮಕ್ಳಿಗೆ. ನೀವು 2 kg ಬಂಗಾರ ಹಾಕೊಂಡ್ರು ಇಷ್ಟು ಚೆನ್ನಾಗಿ ಕಾಣಲ್ಲ, ಈ ಶಾಲ್ಗಳು ಹಾಕೊಂಡ್ಬಿಟ್ರೆ ಅಷ್ಟು ಚೆನ್ನಾಗಿ ಕಾಣ್ತೀರಿ ಅಂತ. ನೋಡ್ರಿ ಹೆಂಗ್ ಕಾಣ್ತೀರಿ, ಯಾವುದೋ ಒಂದು ದೇವಲೋಕದ ಸಭೆ ಆದಂಗೆ ಹಾಕ್ತಾ ಇದೆ. ಹಾಗಾಗಿ ಇದೇ ಈ ವಾತಾವರಣ ಅಷ್ಟೇ ನಮಗೆ ಬೇಕಾಗಿರೋದು, ಇದೇ ಅದ್ಭುತ. ಹಾಗಾಗಿ ಇದನ್ನ ನಾವೇನು ಇಲ್ಲಿಗೆ ನಿಲ್ಸೋರಲ್ಲ.
ಇದನ್ನು ಒಂದು ದೊಡ್ಡ ಮಟ್ಟಕ್ಕೆ ಒಂದು ಸಮಾವೇಶವನ್ನ ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿದ್ದೀವಿ. ಅದಕ್ಕೆ ನಿಮ್ಮ ಧರ್ಮದ ಎಲ್ಲ ಜನಪ್ರತಿನಿಧಿಗಳು ಒಳಗೊಂಡಂತೆ, ಸಾಹಿತಿಗಳು ಒಳಗೊಂಡಂತೆ, ಎಲ್ಲ ಧರ್ಮಾಧ್ಯಕ್ಷರು ಒಳಗೊಂಡಂತೆ ಕರೆದು ಒಂದು ಅದ್ಭುತವಾದಂಥ ಸಮಾವೇಶಕ್ಕೆ ನೀವೆಲ್ಲ ಸಾಕ್ಷಿ ಆಗ್ತೀರಿ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಹಾಗಾಗಿ ತಾವೆಲ್ಲ ಇಷ್ಟೊತ್ತು ಕೂತಿದ್ದೀರಿ, ಅದೇ ಒಂದು ದೊಡ್ಡ ಖುಷಿ. ನಾನು ಮತ್ತೊಮ್ಮೆ ಯಾವ್ದಾದ್ರು ಒಂದು ಸಂದರ್ಭಕ್ಕೆ ಇಲ್ಲಿ ಬರಬೇಕು ಅಂತ ಅನ್ಕೊಂಡಿದ್ದೀನಿ, ಬರ್ತೀನಿ. ನನ್ನ ಕೈಯಿಂದಲೂ ಏನಾದರೂ ಸಹಕಾರ ಬೇಕಾದ್ರೆ, ರೈಮಾಂಕ್ ಸಮೀವುಲ್ಲಾ ಮಸೀದಿಗೆ ಏನಾದರೂ ಸಹಕಾರ ಬೇಕಾದ್ರೆ ನನ್ನ ಸಹಕಾರವೂ ಇರುತ್ತೆ.
ಯಾವ ಕಬ್ರಸ್ತಾನ ಇದೆ, ಮಾತು ಮಾಡ್ಬೇಕು, ಮಾತು ಮಾಡ್ತಾರೆ.